Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ನಾನಿವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಬಂದ್ಬಿಟ್ಟು ಬೆಳಗ್ಗೆನೇ ಇನ್ನು ಮಕ್ಕಳಿಗೆ ರೆಡಿ ಮಾಡೋದೇ ಇರುತ್ತಲ್ವ ಯಾವಾಗ್ಲೂ. ಇನ್ನು ಅವ್ರಿಗೆ ಬಂದ್ಬಿಟ್ಟು ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ನೋಡಿ ಒಗ್ಗರಣೆ ಎಲ್ಲ ಹಾಕಿ ಮಸಾಲೆನ ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ನಿಮಗೆ ಹಲವಾರು ಸರಿ ತೋರಿಸಿದ್ದೀನಿ ನಾನು ಯಾವ ಥರ ಮಾಡ್ತೀನಿ, ಏನು ಹೇಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಿಮಗೇನು ರೆಸಿಪಿನ ಏನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಎಲ್ಲ ನೀರು ಎಲ್ಲನೂ ಹಾಕಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೂ ಇನ್ನು ಮಕ್ಕಳಿಗೆ ಏನು ಮಾಡೋದು ಏನು ಹೇಗೆ ಅದೇ ಯೋಚನೆ ಇರುತ್ತಲ್ವ. ಬೆಳಗ್ಗೆನೆ ಬೇಗನೆ ಅವ್ರಿಗೆ ಮಾಡಿ ಕೊಟ್ಬಿಟ್ರೆ ನಮ್ಮ ಕೆಲಸ ನಾವು ಮತ್ತೆ ಮಾಡ್ಕೊಬೋದು ಅಂತ ಹೇಳಿಬಿಟ್ಟು ಅಷ್ಟೇ ಅಲ್ವ. ಅದಕ್ಕೆ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ನೀರು ಎಲ್ಲನೂ ಹಾಕಿ ಇಡ್ತಾಯಿದ್ದೀನಿ. ಅದಕ್ಕೆ ರೈಸ್ ಹಾಕಿ ಇಟ್ಬಿಟ್ರೆ ಮತ್ತು ಒಂದು 2 ವಿಸಿಲ್ಸ್ ಹಾಕ್ಕೊಂಬಿಟ್ರೆ ಸ್ವಲ್ಪ ಬೇಗ ವಿಸಿಲ್ಲು ತೆಗೆದ್ರೂ ಗ್ಯಾಸು ಇದು ತೆಗೆದ್ರೂ ಮುಚ್ಚಳನ ನಮಗೆ ಕುಕ್ ಆಗಿರುತ್ತೆ. ಕೆಲವೊಂದು ಸಾರಿ ಒಂದೇ ವಿಸಿಲ್ಲು ಹಾಕ್ಸ್ಬಿಟ್ಟು ನಾವು ಬೇಗನೆ ಅರ್ಜೆಂಟಿಗೆ ತೆಗೆದ್ಬಿಟ್ರೆ ಅದು ಅಕ್ಕಿ ಅಕ್ಕಿ ಥರನೇ ಇರುತ್ತೆ. ಅದಕ್ಕೋಸ್ಕರ ನಾವು ಬೇಗ ತೆಗಿಯೋ ಥರ ಇದ್ದರೆ ನಾವು ಮೊದಲೇ ಒಂದು 2 ವಿಸಿಲಾಗಲಿ 3 ವಿಸಿಲಾಗಲಿ ಮಾಡಿಕೊಂಡ್ರೆ ಮತ್ತು ಬೇಗ ತೆಗೆದ್ರೂ ಅಲ್ಲಿ ಸ್ವಲ್ಪ ಬೆಂದಿರುತ್ತೆ ಅನ್ನ ಅನ್ನೋದು. ಅದಕ್ಕೋಸ್ಕರ ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಹಳೆಯ ಕಾಲದ ಸಾಂಬಾರು ಅಂತಲೇ ಹೇಳ್ಬೋದು. ಈ ಥರ ನಮ್ಮ ಅತ್ತೆಯವರು ಇದ್ದಾಗ ಮಾಡ್ತಾಯಿದ್ದಿದ್ದು. ಅದಕ್ಕೋಸ್ಕರ ನೋಡಿ ಬೆಳ್ಳುಳ್ಳಿ, ಮೆಣಸಿನಕಾಯಿ, ಕಡಲೆಪಪ್ಪು, ಜೀರಿಗೆನ ಹುರಿದ್ಕೊಂಡಿರೋದು, ಮತ್ತು ಹುಣಸೆಹಣ್ಣು, ಮತ್ತು ಕೊಬ್ಬರಿ. ಕೊಬ್ಬರಿ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಅದು ಕೊಬ್ಬರಿ ಮತ್ತು ಇದು ಕಡಲೆಪಪ್ಪು ಅಷ್ಟೇ, ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ನಮಗೆ ತಿಕ್ನೆಸ್ ಬೇಕು, ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು. ನೋಡಿ, ಈ ಥರ ಅದನ್ನು ಬಂದ್ಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಇವಾಗ ಒಗ್ಗರಣೆ ಕೊಟ್ಕೊಳ್ಳೋಣ. ಇದು ಒಗ್ಗರಣೆ ಕೊಟ್ಕೊಂಡ್ರೆ ನಾವು ಜಾಸ್ತಿ ಕುದಿಸೋ ಆಗಿರೋದಿಲ್ಲ, ಒಂದು ಕುದಿ ಬಂದರೆ ಸಾಕು, ಆಫ್ ಮಾಡಿಬಿಡೋದೆ. ಇದು ಬಂದ್ಬಿಟ್ಟು ತರಕಾರಿ ಈ ಥರ ಏನೂ ಇಲ್ಲದೆ ಇರುವಾಗ ಒಂಥರ ಬಾಯಿ ಕೆಟ್ಟಾಗ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ಆಲ್ಮೋಸ್ಟು ಇದು ಯಾವ ಥರ ಅಂದರೆ ನಾವು ಬಸ್ಸಾರು ಮಾಡ್ತೀವಲ್ಲ ಅದೇ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ಇದು ನಮ್ಮ ಅತ್ತೆ ಅವರು ಇದ್ದಾಗ ಈ ಕಡೆ ಬಂದ್ಬಿಟ್ಟು ಹುಣಸೆ ಸಾರು ಅಂತ ಹೇಳಿ ಕರೀತಾರೆ ಇದನ್ನು. ಅದಕ್ಕೆ ತರಕಾರಿ ಏನೂ ಇರೋಲ್ಲ, ನಾವಾದರೆ ತರಕಾರಿ ಹಾಕಿ ಬಗ್ಸ್ಬಿಟ್ಟು ಅದಕ್ಕೆ ಈ ಥರ ಮಾಡ್ಕೊತೀವಿ. ಇದಕ್ಕೆ ಬಂದ್ಬಿಟ್ಟು ಈ ಥರ ಮಾಡ್ಕೊಳ್ಳೋದು. ಇದಕ್ಕೆ ತರಕಾರಿ ಸಾಂಬಾರು ಪೌಡರು ಈ ಥರ ಏನೂ ಹಾಕೋದಿಲ್ಲ, ಇಷ್ಟು ಮಾತ್ರನೇ. ನಾನಿವಾಗ ತೋರಿಸ್ದೆ ಅಲ್ವಾ, ಅಷ್ಟು ಮಾತ್ರ ಅದನ್ನು ಮಾತ್ರನೇ ಹಾಕಿ ಒಂದು ಕುದಿ ಬರೋ ಥರ ಕುದಿಸ್ಕೋಬೇಕು ಅಷ್ಟೇ. ಆ ಥರ ಮಾಡಿದ್ರೆ ಚೆನ್ನಾಗಿರತ್ತೆ. ಹೇಳಿದೆ ಅಲ್ವಾ, ಯಾವಾಗಲೂ ನಾವು ಮೊದಲು ನಮ್ಮ ಅತ್ತೆಯವರು ಆ ಥರ ಅವರಿದ್ದಾಗ ಸಂಡೇ ಟೈಮು ಚಿಕನ್ನು ಅದಂದರೆ ಮಸಾಲೆ ಐಟಮು ತಿಂದಿರ್ತೀವಲ್ಲ, ಮಾಮೂಲಿ ಸೋಮವಾರ ಅಂದರೆ ಇದೇ ಥರ ಹುಳಿ ಹುಳಿಯಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಇದೇ ಥರ ಹುಣಸೆ ಸಾರನ್ನೇ ಮಾಡ್ತಾಯಿದ್ದಿದ್ದು. ಅದು ಬೇರೆ ತರಕಾರಿನೂ ಆಲ್ಮೋಸ್ಟ್ ಆಗೋಗ್ತಾ ಇರ್ತಾ ಇತ್ತಲ್ವ, ಸೋಮವಾರ ಸಂತೆ ಇರುತ್ತೆ ಅಂತ ಹೇಳ್ಬಿಟ್ಟು ವಾರ ಪೂರ್ತಿ ಎಲ್ಲನೂ ಆಗೋಗಿರುತ್ತೆ. ಅದಕ್ಕೆ ಆಗಿದ್ರೂ ಆಗದೇ ಇದ್ರೂ ಈ ಥರ ಹುಣಸೆ ಸಾಂಬಾರು ಮಾಡಿ ತಿಂತಾ ಇದ್ದಿದ್ದಂಥದ್ದು ಅವಾಗ ಮಾಡಿದ್ದಿದ್ದು. ಮೊನ್ನೆ ಹಿಂಗೆ ನಮ್ಮ ಓರ್ಗಿತ್ತಿ ಅಂದರೆ ನಮ್ಮ ಚಿಕ್ಕ ಮಾವ ಅವರ ಸೊಸೆ ಮಾಡಿದರು. ಸರಿ, ಈ ನಡುವೆ ತುಂಬ ದಿನ ಆಯ್ತಲ್ವ ನಾನು ಮಾಡಿ ಅಂತ ಹೇಳಿಬಿಟ್ಟು ನಾನು ಮಾಡಿದಂಥದ್ದು. ಇದೇ ಥರ ಹೇಳ್ದೆ ಅಲ್ವಾ, ಸೇಮು ನಾವು ಬಸ್ಸಾರು ಮಾಡ್ತೀವಲ್ಲ ಅದೇ ಸಾರೇ ಥರನೇ ಇರತ್ತೇನೆ ಇದೂ ಅಷ್ಟೇ. ಒಂದ್ಸಲ ಟ್ರೈ ಮಾಡಿ. ತರಕಾರಿ ಏನು ಇಲ್ಲದೆ ಇರೋವಾಗ ಈ ಥರ ಈಸಿಯಾಗಿ ಬೇಗನೆ ಆಗೋಗೋ ಅಂಥ ಸಾಂಬಾರು ಇದು ಬಂದ್ಬಿಟ್ಟು ಮುದ್ದೆಗೆ ರೈಸ್ಗೆ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಇದನ್ನು ಮಾಡಿ ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇದು ನೆಕ್ಸ್ಟ್ ಡೇ ಬಂದ್ಬಿಟ್ಟು ಮಾಡಿದಂಥದ್ದು. ಮತ್ತು ಇದ್ರ ಜೊತೆಗೆ ನಾನು ಬಾಕ್ಸ್ಗೆ ಅಂತ ಹೇಳಿಬಿಟ್ಟು ಮಾಡಿದ್ದೆ ಅಲ್ವಾ ನೋಡಿ, ಇದು ಪಲಾವ್ ಮಾಡಿದ್ದೆ ಅಲ್ವಾ, ಅದೂ ಅಷ್ಟೇ ಉಳಿದಿತ್ತು. ಅದು ನಮ್ಮ ಯಜಮಾನ್ರಿಗೆ ಬಾಕ್ಸ್ಗೆ ಹಾಕ್ಕೊಟ್ಟು ಹುಣಸೆ ಸಾರಿಗೆ ಇದು ಹಾಕಿ ಕೊಟ್ಟಿದ್ದು, ಮುದ್ದೆ ಮಾಡಿ ಕೊಟ್ಟಿದ್ದಂಥದ್ದು.
ನೋಡಿ ಫ್ರೆಂಡ್ಸ್, ಸ್ಯಾರಿಗೆ ಲೇಸ್ನ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಇದರ ಜೊತೆದು ಬ್ಲೌಸ್ಗೆ ಎಲ್ಲನೂ ಬೀಡ್ಸ್ ಎಲ್ಲ ಸ್ಟಿಚ್ ಮಾಡಿದ್ದೀನಿ. ಇವಾಗ ಇದನ್ನು ಸ್ಟಿಚ್ ಮಾಡಬೇಕು. ಮಿಕ್ಕಿರೋ ಬೀಡ್ಸು ಪಲ್ಲುಗೆ ಏನಾದರೂ ಈ ಥರ ಡಿಸೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಇವಾಗ ಬಂದ್ಬಿಟ್ಟು ಹೊಲಿಯೋಣ ಈ ಲೇಸ್ನ ಬಂದ್ಬಿಟ್ಟು. ಇವಾಗ ಇದೂ ಟ್ರೆಂಡೇ ಅಲ್ವಾ, ಈ ಥರ ಬರುತ್ತೆ ಲೇಸು. ನೋಡಿ, ಸ್ಯಾರಿ ಎಲ್ಲ ಈ ಥರ ಇದೆ. ಇದು ಬಂದ್ಬಿಟ್ಟು ಪಲ್ಲು ಪಲ್ಲು ಚೆನ್ನಾಗಿ ಬಂದಿದೆ ಸ್ಯಾರಿ ಇದಕ್ಕಿಂತನೂ. ಬನ್ನಿ ಸ್ಟಿಚ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇದನ್ನು ವೇರ್ ಮಾಡಿದಾಗ ಅಂದರೆ ಸ್ಯಾರಿ ಉಟ್ಕೊತೀನಲ್ವ, ಆವಾಗ ತೋರಿಸ್ತೀನಿ ಯಾವ ಥರ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ನೋಡಿ, ಪಲ್ಲುಗೆ ಎಲ್ಲ ಈ ಥರ ಇದೆ. ಅಂದರೆ ಇನ್ನೂ ಸ್ವಲ್ಪ ದಿನ ಇದೆ ಇದನ್ನು ವೇರ್ ಮಾಡೋಕ್ಕೆ. ಮೊದಲೇ ಸ್ಟಿಚ್ ಮಾಡ್ತಾಯಿದ್ದೀನಿ, ಏನಾಗುತ್ತೆ ಏನೋ ನೋಡಬೇಕು. ಅಂದರೆ ಇದು ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಳ ಮದುವೆಗೆ ಅಂತ ಹೇಳಿ ತಗೊಂಡಿದ್ದಿದ್ದು, ಅಲ್ಲಿನೂ ವೇರ್ ಮಾಡೋಕ್ಕಾಗಲಿಲ್ಲ. ಇವಾಗ ಬೇರೆ ಮ್ಯಾರೇಜ್ ಒಂದಿದೆ, ಅದಕ್ಕೋಸ್ಕರ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡೋಣ ಯಾವ ಥರ ಇರುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬರೋ ವೀಡಿಯೋಗಳಲ್ಲಿ, ನೋಡ್ತಾ ಇರಿ. ಇವಾಗ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಮತ್ತು ಅದಕ್ಕೆ ಬೀಡ್ಸ್ ಎಲ್ಲ ಯಾವ ಥರ ಇದೆ ಅಂತ ಅದನ್ನು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಪಲ್ಲುಗೇನು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದ್ರ ಮಧ್ಯ ಮಧ್ಯದಲ್ಲಿ ನಾನು ಬ್ಲೌಸ್ಗೆ ಸ್ಟಿಚ್ ಮಾಡಿ ಇರೋಂಥ ಬೀಡ್ಸ್ನ ಸ್ಟಿಚ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ಅದೂ ಅಷ್ಟೇ ಯಾವ ಥರ ಸ್ಟಿಚ್ ಮಾಡಿದ್ದೀನಿ, ಏನು ಹೇಗೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲನೂ ಇದೆ. ಸ್ಯಾರಿನ ಎಲ್ಲನೂ ಮಡ್ಚ್ಕೊಂಡು ಬಂದ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಫಲ್ಲು ಇದೆಯಲ್ಲ, ಇದಕ್ಕೆ ನಾನು ಬೀಡ್ಸ್ನ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರೋದು. ನೋಡಿ, ಬ್ಲೌಸ್ ಬಂದ್ಬಿಟ್ಟು ನೋಡಿ ಈ ಥರ ವರ್ಕ್ ಹಾಕ್ಸಿದ್ವಿ. ವರ್ಕ್ ಹಾಕ್ಸಿದ್ರೆ ನೋಡಿ ಬೀಡ್ಸನ್ನ ಮಾತ್ರ ನಿನ್ನೆಯಿಂದ ಎಲ್ಲನೂ ಸ್ಟಿಚ್ ಮಾಡಿದೆ ನೈಟ್ ನೈಟ್ ಒಂದು ಸ್ವಲ್ಪ ಹೊತ್ತು. ನೋಡಿ ಈ ಥರ ಬೀಡ್ಸ್ ಹಾಕಿ ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ನೋಡಿ ಈ ಥರ ನೆಕ್ ಇರೋದು, ಇದಕ್ಕೂ ಅಷ್ಟೇ ಈ ಥರ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕೂ ಅಷ್ಟೇ. ಮತ್ತು ನೋಡಿ ಈ ಥರ ಬಂದಿದ್ದಾವೆ. ಇದಕ್ಕೆ ಮ್ಯಾಚಿಂಗ್ ಥರನೂ ನಾವು ತಗೊಂಡಿದ್ದಿದ್ದು ಅಂಥದ್ದು. ಈ ಥರ ಸ್ಟಿಚ್ ಮಾಡಿದ್ದೀನಿ. ಹೇಗಿದೆ ಏನು ಅಂತ ಕಾಮೆಂಟ್ ಮಾಡಿ. ನೋಡಿ ಇದೂ ಅಷ್ಟೇ ಈ ಥರ ಇದೆ. ನೆಕ್ ಬಂದ್ಬಿಟ್ಟು ಬೋಟ್ ನೆಕ್ ಟೈಪು ಈ ಥರ ಇರಬೇಕು ಅಂತಲೇ, ಅದೇ ಈ ಥರ ಬೀಡ್ಸ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ಇಟ್ಸಿದ್ದು, ವರ್ಕ್ ಹಾಕ್ಸಿರೋದು. ಬ್ಲೌಸ್ ಏನು ನಾವೇ ಸ್ಟಿಚ್ ಮಾಡ್ಕೊಂಡಿರೋದು, ಖಾಲಿ ವರ್ಕ್ ಮಾತ್ರ ಹಾಕ್ಸಿದ್ದಂಥದ್ದು. ಹೇಳ್ದೆ ಅಲ್ವಾ, ನಮ್ಮ ಅಕ್ಕ ಮಗಳು ಮದುವೆಗೋಸ್ಕರ ಅಂತ ಹೇಳಿಬಿಟ್ಟು ಮಾಡಿಸಿದ್ದು. ಬ್ಲೌಸೇನೋ ಹಾಕ್ಕೊಂಡಿದ್ದೆ, ಸ್ಯಾರಿ ಉಟ್ಕೊಂಡಿರಲಿಲ್ಲ. ನೋಡಿರ್ತೀರ, ಡೇನಲ್ಲಿ ಉಟ್ಕೊಂಡಿದ್ದೆ ಅಲ್ವಾ ಬ್ಲೌಸು. ನೋಡಿ ಇದನ್ನು ಅಷ್ಟೇ ಈ ಥರ ಬಂದಿದೆ.
ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಮತ್ತು ನೆಕ್ಸ್ಟ್ ಡೇ ಇದು ನೋಡಿ ಬ್ಲೌಸ್ ಒಂದು ಸ್ಲೀವ್ಸು ಡಿಸೈನು ಇಟ್ಟಿದೆ, ಅದನ್ನು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು ಕ್ಲಿಯರಾಗಿ. ಇದೊಂಥರ ಅಂದರೆ ಹೊಲಿಯೋದ್ರಲ್ಲಿ ಬೇರೆ ಮೆಥಡ್ ಯೂಸ್ ಮಾಡಿದೆ, ಅದಕ್ಕೋಸ್ಕರ ಕ್ಲೀನಾಗಿ ಚೆನ್ನಾಗಿ ಬಂದಿತ್ತು. ಈ ಥರ ಇಟ್ಟಿದ್ದೀನಿ. ಅಂದರೆ ಇವಳಿಗೆ ಬಂದ್ಬಿಟ್ಟು ಸ್ಟಿಚ್ ಮಾಡಿಬಿಟ್ಟಿದ್ದೆ ಇನ್ನೇನು, ಮತ್ತೆ ಹೇಳಿದ್ಲು ಹ್ಯಾಂಡ್ಸ್ಗೆ ಏನಾದರೂ ಈ ಥರ ಓಪನ್ಸ್ ಇಡೋಕ್ಕಾಗತ್ತಾ ಅಂತ ಹೇಳಿಬಿಟ್ಟು. ಬೇರೆವೆಲ್ಲನೂ ಕೊಟ್ಟು ಹೊಲ್ದು ಕೊಟ್ಬಿಟ್ಟಿದ್ದೆ, ಇದೊಂದು ಇದ್ದೋಗಿತ್ತು. ಇದು ಬಂದ್ಬಿಟ್ಟು ಬ್ಯಾಕ್ ಹುಕ್ಸು ಈ ಥರ. ಸರಿ ಅಂತ ಹೇಳ್ಬಿಟ್ಟು ಅಂದರೆ ಹ್ಯಾಂಡ್ಸನ್ನು ಜಾಯಿನ್ ಮಾಡಿಬಿಟ್ಟಿದ್ದೆ. ಇನ್ನು ಈ ಕಡೆ ಮೆಜರ್ಮೆಂಟ್ ಇಟ್ಕೊಂಡು ಹೊಲ್ದಿರಲಿಲ್ಲ. ಸರಿ ಇನ್ನು ಕೇಳಿದಾರಲ್ವ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಈ ಥರ ಹೊಲ್ದಿದ್ದೆ. ಚೆನ್ನಾಗಿ ಬಂದಿತ್ತು. ಇನ್ನೇನು ಅವ್ರು ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಹೊಲ್ದು ರೆಡಿ ಮಾಡಿ ಇಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನೈಟಲ್ಲಿ ನಾನು ಇದು ಬ್ಲೌಸ್ನ ರೆಡಿ ಮಾಡಿದ್ದೆ ಅಲ್ವಾ, ಹಾಗೆ ಸ್ಯಾರಿಗೂ ನಾನು ಇದನ್ನು ಸ್ಟಿಚ್ ಮಾಡಿಕೊಂಡೆ ಅಲ್ವಾ.
ಲೇಸನ್ನ. ಆ ಲೇಸು ಸ್ಟಿಚ್ ಮಾಡಿರೋದಕ್ಕೆ ನಾನು ಬೀಡ್ಸ್ ಹೊಲಿತೀನಿ, ಬ್ಲೌಸ್ಗೆ ಮ್ಯಾಚಿಂಗ್ ಥರ, ಕುಚ್ಚು ಥರ ಅಂತ ಹೇಳಿ ಹೇಳಿದೆ ಅಲ್ವಾ. ನೋಡಿ, ಅದು ಈ ಥರ ಬಂದಿದೆ. ಈಗಾಗಲೇ ನೋಡಿರ್ತೀರ, ನಾನು ಬೇರೆ ವಿಡಿಯೋಗಳಲ್ಲಿ ನೋಡಿರ್ತೀರ ನಾನು ಅದನ್ನು ವೇರ್ ಮಾಡಿದ್ದಿದ್ದು.
ನಾನು ಮದುವೆಗೆ ಹೋಗಿದ್ದಲ್ವ, ಆ ವಿಡಿಯೋದಲ್ಲಿ ನೋಡಿರ್ತೀರ. ಆ ವಿಡಿಯೋನ ಮೊದಲೇ ಹಾಕ್ಬಿಟ್ಟಿದ್ದೀನಿ. ನಾನು ಸ್ಯಾರಿ ಈ ಥರ ಇತ್ತು ನನ್ನ ಸ್ಯಾರಿ, ಮತ್ತು ನಮ್ಮ ಅಕ್ಕದೂ ಅದೇ ಥರದ್ದೇ, ಅವರೂ ಲೇಸು ಎಲ್ಲ ಸ್ಟಿಚ್ ಮಾಡಿಕೊಂಡು ಬ್ಲೌಸೂ ಎಲ್ಲ ಅದೇ ಥರ ಇದ್ದಿದ್ದು. ನಮ್ಮ ಇನ್ನೊಬ್ಬ ಅಕ್ಕಗೂ ಹಾಗೆ ಇದ್ದಿದ್ದು, ಆದರೆ ಅವರು ಮಿಸ್ ಆಗಿದ್ದಾರೆ ಫೋಟೋಗೆ. ಮತ್ತು ನಮ್ಮ ಅತ್ತಿಗೆದೂ ಅದೇ ಥರನೇ, ಅಂದರೆ ಮದುವೆಗೆ ಅಂತ ಹೇಳ್ಬಿಟ್ಟು ಅದೇ ಥರ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದಿದ್ದು. ಆ ಮದುವೆಗೆ ಹಾಕ್ಕೊಂಡಿಲ್ಲ, ಈ ಮದುವೆಗೆ ಹಾಕ್ಕೊಂಡಿದ್ವಿ. ಇವಾಗ ಬಂದ್ಬಿಟ್ಟು ನಾನು ನೋಡಿ ಈ ಥರ ಬೆಲ್ಟೂ ಸ್ಟಿಚ್ ಮಾಡಿಕೊಂಡೆ ನಾನೇ. ಅದಕ್ಕೆ ನೋಡಿ ಮದುವೆಗೆ ಹೋಗೋಕ್ಕಿಂತ ಮುಂಚೆ ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಿದ್ದು. ನನಗಿಂತ ನನ್ನ ಚಿಕ್ಕ ಮಗನಿಗೆ ಇಂಟ್ರೆಸ್ಟ್ ಜಾಸ್ತಿ, ರೆಡಿ ಮಾಡ್ಕೊ, ಅದು ರೆಡಿ ಮಾಡು, ಇದು ರೆಡಿ ಮಾಡು ಅಂತ ಹೇಳಿಬಿಟ್ಟು. ಮತ್ತು ನೋಡಿ ಅದೆಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ. ಇನ್ನು ಅವತ್ತೂ ಅಷ್ಟೇ ಬೆಳಗ್ಗೆನೇ ಎದ್ದು ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಇಡ್ಲಿ ಮಾಡಿಕೊಡೋಣ. ಹಿಟ್ಟಿತ್ತು, ದೋಸೆ ಹಿಟ್ಟು ಇತ್ತು, ಅದಕ್ಕೇ ಸ್ವಲ್ಪ ರವೆ ಎಲ್ಲನೂ ಮಿಕ್ಸ್ ಮಾಡಿ, ರವೆ ಸ್ವಲ್ಪ ಮೊಸರು ಇದೆಲ್ಲನೂ ಮಿಕ್ಸ್ ಮಾಡಿ ಇಡ್ಲಿಗೆ ಹಾಕಿ ಕೊಡೋಣ ಅಂತ ನನ್ನ ಮಗನಿಗೆ ಅಂತ ಹೇಳಿಬಿಟ್ಟು ಇಡ್ಲಿಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ಚಟ್ನಿ ಮಾಡ್ತೀನಲ್ವ, ಅದಕ್ಕೇ ನನ್ನ ದೊಡ್ಡ ಮಗನಿಗೂ ಚಟ್ನಿ ಅನ್ನ ರೈಸ್ ಹಾಕಿ ಕೊಡೋಣ, ಇವನಿಗೆ ಇಡ್ಲಿ ಅಂತ ಹೇಳಿಬಿಟ್ಟು ಈ ಥರ ಬೆಳಗ್ಗೆನೇ ಮಾಡ್ಕೊತಾ ಇದ್ದೀನಿ. ನೋಡ್ದಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋಸು ಈ ಥರ ಇರುತ್ತೆ. I hope ನಿಮಗೂ ಇಷ್ಟ ಆಗ್ತವೆ ನನ್ನ ವಿಡಿಯೋಸು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋಸ್ ಇಷ್ಟ ಆದರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಎಷ್ಟಲ್ಲ, ಒಂದು ಸ್ವಲ್ಪ ಹೊತ್ತಾದರೂ ನನ್ನ ವಿಡಿಯೋಸ್ನ ನೋಡೋಕ್ಕೆ ಟ್ರೈ ಮಾಡಿ. At least 1.5 minute 2 minutes ಆದ್ರೂ ನೀವು ನೋಡೋಕ್ಕೆ ಟ್ರೈ ಮಾಡಿ. ನಾನು ಈ ಥರ ಬ್ಲೌಸು ಡಿಸೈನ್ಸು, ಕುಚ್ಚು ಡಿಸೈನ್ಸು ಈ ಥರ ನನ್ನ ಡೈಲಿ ವ್ಲಾಗ್ಸ್, ಲೈಫ್ ಇದು ಎಲ್ಲನೂ ಹಾಕ್ತಾ ಇರ್ತೀನಿ. ಯಾವ ಥರ ಇರುತ್ತೆ ಮನೆಯಲ್ಲಿ, ಏನು ಹೇಗೆ ಅಂತ ಹೇಳ್ಬಿಟ್ಟು ಅದೆಲ್ಲ ಎಲ್ಲನೂ ಹಾಕ್ತಾ ಇರ್ತೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಅವತ್ತು ಇಡ್ಲಿ ಹಾಕಿ ಮತ್ತು ಬರೀ ಚಟ್ನಿ ರೈಸು ಯಾಕೆ ಅಂತ ಹೇಳಿಬಿಟ್ಟು ಹಾಗೆ ಪುಳಿಯೋಗರೆ ಮಾಡೋಣ, ಮತ್ತು ನಮ್ಮ ಅವ್ರಿಗೆ ಬಾಕ್ಸ್ಗೂ ಆಗುತ್ತೆ, ನನ್ನ ಮಗನ ಬಾಕ್ಸ್ಗೂ ಆಗುತ್ತೆ ಅಂತ ಹೇಳಿಬಿಟ್ಟು ನೋಡಿ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ರೆಸಿಪಿನೂ ಅಷ್ಟೇ ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನೇನು ಪುಳಿಯೋಗರೆ ಪುಡಿ ನಾನು ಮನೆಯಲ್ಲೇ ಮಾಡ್ಕೊತೀನಲ್ವ, ಅದು ಏನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ ಇಡ್ಲಿ, ಚಟ್ನಿ ಮತ್ತು ಪುಳಿಯೋಗರೆ.
ಹಾಯ್ ಫ್ರೆಂಡ್ಸ್, ನೋಡಿ ಇದು ಒಂದು ಬ್ಲೌಸ್ನ ವರ್ಕ್ ಮಾಡಿಸಿದ್ದೀನಿ. ಅಂದರೆ ವರ್ಕ್ ಮಿಷನ್ ಏನು ನನ್ನ ಹತ್ರ ಇಲ್ಲ, ಬೇರೆಯವ್ರ ಹತ್ರ ವರ್ಕು ಮಾಡಿಸಿ ಅವರು ಈ ಥರ ಡಿಸೈನ್ ಎಲ್ಲ ಕೇಳಿದರು. ಅದಕ್ಕೋಸ್ಕರ ವರ್ಕ್ ಮಾಡಿಸಿ ಇಲ್ಲಿ ಸ್ಟಿಚ್ ಮಾಡಿದ್ದೀನಿ. ಯಾವ ಥರ ಇದೆ ಏನು ಹೇಗೆ ಅಂತ ಹೇಳಿ ಹೇಳಿ. ನಿಮಗೂ ಅಷ್ಟೇ, ಯಾರಿಗಾದರೂ ಬೇಕಿದ್ದರೆ ರೀಸನಬಲ್ ಪ್ರೈಸಲ್ಲಿ, ಅಂದರೆ ನೀವು ಎಷ್ಟಿಗೆ ಕೇಳ್ತೀರ, ನಮಗೆ ಇಷ್ಟು ಅಮೌಂಟಲ್ಲಿ ಬೇಕು ಅಂತ ಹೇಳಿ ಎಷ್ಟು ಅಮೌಂಟಲ್ಲಿ ಕೇಳ್ತೀರಾ ಅಷ್ಟರಲ್ಲೇ ಹಾಕಿ ಕೊಡ್ತಾರೆ, ರೀಸನಬಲ್ ಪ್ರೈಸಲ್ಲೇ. ಇದು ಸ್ಟಿಚ್ಚಿಂಗ್ಗೆ ಅಂತ ಹೇಳಿಬಿಟ್ಟು ಅದೂ ತಗೊತಾರೆ ಬೇರೆ ಸ್ಟಿಚ್ಚಿಂಗ್ಗೆ ಎಲ್ಲನೂ. ಇದು ವರ್ಕು ಅಂದರೆ ಬೇರೆ, ಅದಕ್ಕೆ ಎಷ್ಟು ನಾವು ಎಷ್ಟರಲ್ಲಿ ಕೇಳ್ತೀವೋ ಅಷ್ಟರಲ್ಲೇ ಅವರೂ ಹಾಕಿ ಕೊಡ್ತಾರೆ. ಹಾಗೆ ಈ ಕ್ಲಾತೂ ಅಷ್ಟೇ, ಅವರೇ ಅಂದರೆ ಅದು ಸ್ಯಾರಿನಲ್ಲಿ ಬಂದಿದ್ದಂಥದ್ದು ಬೇರೆ ಥರ ಇತ್ತು, ವರ್ಕ್ ಹಾಕಿದ್ರೆ ಕಿತ್ಕೊಂಬಂದ್ಬಿಡತ್ತೆ ಅಂತ ಹೇಳಿಬಿಟ್ಟು ಅದು ಪೀಸಸ್ಸೂ ಅವರೇ ಕೊಟ್ಟಿದ್ದು. 100 ರುಪೀಸು ಏನೋ, ಅಂದರೆ ಅದೇ ಇನ್ನೂ ರೇಟ್ ಆ ಕಡೆ ಈ ಕಡೆ ಆಗ್ಬೋದು, ಹೇಳೋಕ್ಕಾಗಲ್ಲ. ನಿಮಗೆ ಬೇಕಿದ್ದರೆ ಇಲ್ಲಿ ಬನ್ನಿ, ಅಂದರೆ ವರ್ಕ್ ಈ ಥರ ಹಾಕ್ಸಂಗಿದ್ರೆ ಬೇರೆಯವ್ರ ಹತ್ರ ಹಾಕ್ಸಿ ಕೊಡ್ತೀನಿ. ಸ್ಟಿಚಿಂಗು ನಾನೇ ಮಾಡೋದ್ರಿಂದ, ಅಂದರೆ ಅವರು ಮಾಡಿಸಿದ್ರೆ ಸ್ವಲ್ಪ ಕಾಸ್ಟ್ ಆಗತ್ತೆ. ನಾನು ನಾರ್ಮಲ್ ಬ್ಲೌಸು ರೇಟೇ ತೊಗೊತೀನಿ. ಇದಕ್ಕೆ ಸ್ಟಿಚ್ ಮಾಡಿದ್ರೆ, ನಾನು ಸ್ಟಿಚ್ ಮಾಡಿದ್ರೆ ನಾರ್ಮಲ್ ಬ್ಲೌಸ್ ರೇಟೇನೆ, ಅಂದರೆ ಲೈನಿಂಗ್ ಬ್ಲೌಸ್ ಹಾಕಿ ಯಾವ ಥರ ತೊಗೊತೀವಿ ಅದೇ ರೇಟಿಗೆ ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ಅವರಾದರೆ ಸ್ಟಿಚಿಂಗ್ ಪ್ರೈಸು ಅಂದರೆ ಅವರು ಬೇರೆಯವ್ರ ಹತ್ರ ಹೊಲ್ಸೋದಲ್ವ, ಅದಕ್ಕೆ ಅವ್ರಿಗೂ ಅವ್ರಿಗೂ ಇರೋ ಥರ ಅವರು ಇದು ಮಾಡ್ಕೊತಾರೆ. ಅದಕ್ಕೋಸ್ಕರ ಈ ಥರ ಕೊಟ್ಟರೆ ನಿಮಗೆ ಎಷ್ಟರಲ್ಲಿ ಬೇಕೋ ಅಷ್ಟರಲ್ಲಿ ನಾನು ಹಾಕ್ಸಿ ಕೊಡ್ತೀನಿ. ಹಾಗೆ ಅದೇ ನಿಮಗೆ ನಿಮ್ಮ ಪ್ರೈಸು ನಿಮ್ಮ ಬಜೆಟ್ಟಿಗೆ ತಕ್ಕಂತೆ ಹಾಕಿ ಕೊಡ್ತಾರಂತೆ ಹೇಳಿದ್ದಾರೆ. ಅಂದರೆ ಬೇಕಾದರೆ ಸ್ಟಿಚಿಂಗು ನಾನೇ ಮಾಡಿಕೊಡ್ತೀನಿ. ಯಾರಿಗಾದರೂ ಬೇಕಿದ್ದರೆ ಬನ್ನಿ ಇಲ್ಲಿಗೇನೆ. ಇಲ್ಲ ನಮಗೆ ವರ್ಕ್ ಬೇಡ ಅಂದರೆ ಪ್ಯಾಚ್ ವರ್ಕು, ನಾರ್ಮಲ್ ಬ್ಲೌಸು ಆ ಥರನೂ ನಾನು ಹೊಲಿತೀನಿ, ನಿಮಗೂ ಗೊತ್ತೇ ಇರುತ್ತೆ. ನೋಡಿ ಈ ಥರ ಎಲ್ಲನೂ. ಅಂದರೆ ಹೇಳಬೇಕು ಅಂದರೆ ಈ ಸ್ಟೋನ್ ಲೇಸು ನಾನೇ ಇಟ್ಟಿದ್ದು. ಅವರು ಸ್ಟೋನ್ಸು ಇದಕ್ಕೆ ವೈಟ್ ಸ್ಟೋನ್ ಇದ್ದಾವೆ ನೋಡಿ, ಆ ವೈಟ್ ಸ್ಟೋನು ಅವ್ರು ಇಟ್ಟಿದ್ದರು. ಮತ್ತು ಈ ಥರ ಇಲ್ಲಿ ಬಂದಿದ್ದಾವಲ್ಲ ಇವೂ ನಾನೇ ಇಟ್ಟಿದ್ದು. ಅವರು ವರ್ಕ್ ಹಾಕಿ ಅಲ್ಲಲ್ಲಿ ಸ್ಟೋನ್ ಹಾಕಿ ಕೊಟ್ಟಿದ್ದರು. ಅದೇ ನಾನು ಸ್ವಲ್ಪ ಗ್ರ್ಯಾಂಡ್ ಇರಲಿ ಅಂತ ಹೇಳ್ಬಿಟ್ಟು ಸ್ಟೋನ್ ಲೇಸನ್ನ ಅಂಟಿಸಿದ್ದೀನಿ. ಈ ಥರ ಇದೆ ನೋಡಿ. ಫ್ರಂಟು ಬಂದ್ಬಿಟ್ಟು ಈ ಥರ ಬಂದಿದೆ. ಅದೇ ನಿಮ್ಮ ಮೆಜರ್ಮೆಂಟ್ ಬ್ಲೌಸು ಸ್ಯಾರಿ ಈ ಥರ ಪೀಸು ಕೊಟ್ಟರೆ ಸ್ಯಾರಿ ಪೀಸಲ್ಲೇ ಆಗಲಿ, ಸ್ಯಾರಿ ಪೀಸು ಚೆನ್ನಾಗಿದ್ದರೆ ಅದರಲ್ಲೇ ಹೊಲಿದು ಕೊಡ್ತಾರೆ. ಅದೇನಾದರೂ ತಡೆಯಲ್ಲ ಅನ್ನೋಂಗಿದ್ರೆ ಅವ್ರ ಹತ್ರನೇ ಬೇಕಾದರೆ ಪೀಸಸ್ಗಳು ಇರ್ತಾವಂತೆ, ಅದಕ್ಕೇ ವರ್ಕ್ ಹಾಕಿ ಕೊಡ್ತಾರೆ. ನೋಡಿ ಸ್ಯಾರಿ ಕಲರ್ ಬಂದು ಈ ಥರ ಈ ಕಲರಲ್ಲೇ ಇರೋದು. ಇದು ಪಲ್ಲು ಮತ್ತು ಬಾರ್ಡ್ರ್ ಬಂದಿರೋದು ಗ್ರೀನ್ ಕಲರು.
ಬ್ಲೌಸೂ ಇದೇ ಥರ ಬಂದಿದ್ದಿದ್ದು, ಅವರಿಗೆ ಈ ಥರ ಹಾಕಿ ಕೊಟ್ಟಿರೋವಂಥದ್ದು. ಯಾವ ಥರ ಇದೆ ಏನು ಹೇಗೆ, ನೀವು ಎಲ್ಲಾದರೂ ಸ್ಟಿಚ್ ಮಾಡಿಸಿರ್ತೀರಲ್ವ, ಹೇಗಿದೆ ಏನು ಅಂತ ಹೇಳಿ ಹೇಳಿ ಕಾಮೆಂಟ್ ಮಾಡಿ. ಈ ಥರ ಇದ್ದಾವೆ, ನಿಮಗೆ ಬೇಕಿದ್ದರೆ ನಾನೇ ಸ್ಟಿಚ್ ವರ್ಕ್ ಹಾಕ್ಸಿ ಮತ್ತು ನಾನೇ ಸ್ಟಿಚ್ ಮಾಡಿ ಕೊಡ್ತೀನಿ. ಬೇಕಿದ್ದರೆ ಬರ್ಬೋದು. ಇಲ್ಲ ನಮ್ಗೆ ಅದು ಬೇಡ, ಪ್ಯಾಚ್ ವರ್ಕ್ ಬೇಕು ಅಂದ್ರೂ ಅದು ನಾನೇ ಸ್ವಂತವಾಗಿ ಸ್ಟಿಚ್ ಮಾಡಿ ಕೊಡ್ತೀನಲ್ವ. ಅದೇ ಈ ನಡುವೆ ಅಂದರೆ ಬೇರೆಯವ್ರಿಗೆ ಕೊಡಬೇಕಲ್ಲ, ನನಗೆ ಬರೋದೆಲ್ಲ ಅರ್ಜೆಂಟಾಗಿ ಇವತ್ತು ಕೊಟ್ಟು ನಾಳೆ ನಾಳೆದ್ದು ಕೊಟ್ಬಿಡೋ ಥರ ಬರ್ತವೆ. ಕೆಲವರು ಸಾಯಂಕಾಲ ಕೊಟ್ಟು ಬೆಳಗ್ಗೆನೇ ಕೊಟ್ಬಿಡಬೇಕು ಅಂತ ಹೇಳಿನೂ ಬರ್ತಾರೆ. ಅದಕ್ಕೋಸ್ಕರ ವರ್ಕ್ ಹಾಕ್ಸೋಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಹೋಗಲಿಲ್ಲ. ಸರಿ, ಇವ್ರು ಯಾರೋ ಕೇಳಿದರು ವರ್ಕು ಬೇಕಕ್ಕ ಹಾಕಿ ಕೊಡಿಸ್ತೀರಾ ಅಂತ ಹೇಳ್ಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ಇದನ್ನು ಫಸ್ಟ್ ಟೈಮು ಹಾಕ್ಸಿ ಇರೋದು. ಏನು ಅಂದರೆ ಡಿಸೈನ್ ಏನೋ ನೀಟಾಗಿ ಇದೆ ನೋಡಿ, ಡಿಸೈನ್ ಏನೋ ನೀಟಾಗಿದೆ. ಅಂದರೆ ನಿಮಗೆ ಯಾವ ಥರ ಅನಿಸುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನೀವು ಹೇಳಿ. ಇನ್ನೊಂದು ತೋರಿಸ್ತೀನಿ ನಿಮಗೆ ಪ್ರಿಂಟಲ್ಲಿ ಎಲ್ಲನೂ. ಅವರು ನಿಮಗೆ ಇಷ್ಟು ಪ್ರೈಸಲ್ಲಿ ಬೇಕು ಅಂದರೆ ಡಿಸೈನ್ಸು ಕಳಿಸ್ತಾರೆ, ಅದರಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ಈ ಥರದ್ದು ಬೇಕು ಅಂದರೆ ಅದರಲ್ಲಿ ವರ್ಕ್ ಹಾಕಿ ಕೊಡ್ತಾರೆ. ಬೇಕಿದ್ದರೆ ನಾನೇ ಸ್ಟಿಚ್ ಮಾಡಿ ಕೊಡ್ತೀನಿ. ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಯಾರಾದರೂ ಈ ವಿಡಿಯೋನ ನೋಡ್ತಾಯಿದ್ರೆ ಈ ಕಡೆ ಇರೋವರಾದರೆ ಹಾಕ್ಸ್ಕೊಳ್ಳಿ, ನಾನೇ ಸ್ಟಿಚ್ ಮಾಡಿ ಕೊಡ್ತೀನಿ. ವರ್ಕ್ ಅಂದರೆ ಬೇರೆಯವ್ರ ಹತ್ರ, ಅದು ಬೇಕಾದರೆ ಅದ್ರ ಪ್ರೈಸನ್ನೇ ನೀವೇ ಕೊಟ್ಕೊಳ್ಳಿ. ನನಗೆ ಸ್ಟಿಚ್ ಮಾಡಿರೋ ಬ್ಲೌಸ್ ಪ್ರೈಸ್ ಕೊಟ್ಟರೆ ಸಾಕು. ಆ ಥರ ಈ ಪ್ರಿಂಟಲ್ಲಿ ಅಂದರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ.
ನೋಡಿ, ಈ ಥರ ಬಂದಿದೆ. ಹೇಳ್ದೆ ಅಲ್ವಾ, ಈ ಸ್ಟೋನ್ ನಾನೇ ಇಟ್ಟಿರೋದು, ಹಾಗೆ ಈ ಚೈನ್ ಲೇಸು ನಾನೇ, ಈ ಸ್ಟೋನು ಬಂದ್ಬಿಟ್ಟು ಅವ್ರು ಇಟ್ಟಿರೋದು, ವೈಟ್ ಸ್ಟೋನು. ಇದನ್ನು ಸ್ವಲ್ಪ ನಾನು ಇಟ್ಟೆ. ನನಗೆ ಏನಾದರೂ ಸ್ವಲ್ಪ ಗ್ರ್ಯಾಂಡ್ ಇರಬೇಕು ಅಲ್ವಾ, ಅದಕ್ಕೆ. ನೋಡಿ, ಇದು ಬಂದ್ಬಿಟ್ಟು ಸ್ಲೀವ್ಸ್ಗೆ ಈ ಥರ, ಅಂದರೆ ಅವರು ಮೆಜರ್ಮೆಂಟ್ ಕೊಟ್ಟಿರೋ ಪ್ರಕಾರ ಇದನ್ನು ಅವರು ಮಾಡಿ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಯಾವ ಥರ ಇದೆ ಏನು ಹೇಗೆ. ನಿಮಗೆ ಇಂಟ್ರೆಸ್ಟ್ ಇರೋವರು ಈ ವಿಡಿಯೋನ ಈ ಕಡೆ ಇರೋವರು ನೋಡ್ತಾ ಇದ್ದರೆ ಬಂದು ಮಾಡಿಸ್ಕೊಳ್ಳಿ. ಅಂದರೆ ನನ್ನ ಕೈಗೆ ಕೊಟ್ಟರೆ ನಾನು ಅವ್ರ ಕೈಯಲ್ಲಿ ವರ್ಕ್ ಮಾಡಿಸಿ ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ನಾನಾದರೆ ನಾರ್ಮಲ್ ಪ್ಲೈನ್ ಬ್ಲೌಸನ್ನ ಹೊಲಿದ್ರೆ ಎಷ್ಟು ತೊಗೊತೀನಿ, ಲೈನಿಂಗ್ ಬ್ಲೌಸು ಅಷ್ಟೇ ತೊಗೊತೀನಿ. ನೋಡಿದ್ರಲ್ಲ, ಈ ಥರ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. I hope ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you, thank you so much. ನೋಡ್ತಾ ಇರೋವರೆಗೆ ಎಲ್ಲರಿಗೂ thank you so much.